ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ರತ್ನಗಿರಿಯಿಂದ ಕನ್ಯಾಕುಮಾರಿಯವರೆಗೂ ನಮ್ಮ ಈ ಭೂಮಿಗೆ ಪರಶುರಾಮ ಸೃಷ್ಟಿ ಅಂತ ಹೆಸರು. ಹೀಗೆ ಈ ಪರಶುರಾಮ ಸೃಷ್ಟಿಯ ಬಗ್ಗೆ ಹಿಂದಿನ ಹಲವು ಸಂಚಿಕೆಗಳಲ್ಲಿ ಹಲವು ನಮೂನೆಯಿಂದ ತಿಳಿಸಿ ಆಗಿದೆ. ಆದರೂ ಈ ಪರಶುರಾಮ ತತ್ವ ಏನು, ಅದು ಹೇಗೆ ಕಾರ್ಯಾಚರಿಸ್ತದೆ ನಮ್ಮೊಳಗೆ? ಇನ್ನು ಪರಶುರಾಮ ಸೃಷ್ಟಿಯಲ್ಲ, ಬೆಮ್ಮೆರೆ ಸೃಷ್ಟಿ ಅಂತ ಹೇಳುವಾಗ ಆ ಪರಬ್ರಹ್ಮ ತತ್ವ ಯಾವುದು ನಮ್ಮ ಒಳಗೆ ಉಂಟು ಈಗ, ಆ ಪರಬ್ರಹ್ಮ ತತ್ವವನ್ನೇ ನಾವೀಗ ಬೆಮ್ಮೆರು ಅಂತ ಕರೆಯುವುದು. ಅಂತಹ ಪರಬ್ರಹ್ಮ ತತ್ವಕ್ಕೆ ಇಲ್ಲಿ ನಾವು ಪರಶುರಾಮ, ಯಾಕಂದ್ರೆ ಅವ ಪರದಲ್ಲಿರುವುದು, ಇಹದಲ್ಲಿ ಅಲ್ಲ, ಎಚ್ಚರದಲ್ಲಿ ಕಾಣಲಿಕ್ಕೆ ಕಾಣುವುದಿಲ್ಲ, ಅವ ನಮ್ಮ ಒಳಗೆ ಜಾಗೃತನಾಗಿರುವವ. ಯಾಕಂತೇಳಿದ್ರೆ ಇಲ್ಲಿ ಯಾರೆಲ್ಲ ನಾವು ಈಗ ಹುಟ್ಟಿ ಬಂದಿದ್ದೇವೆ ಎಲ್ಲರ ಒಳಗೂ ಪರಶುರಾಮನೇ ಹುಟ್ಟಿ ಬಂದದ್ದು. ಇನ್ನೀ ಪರಶುರಾಮ ಸೃಷ್ಟಿಯಲ್ಲಿ ಯಾರೆಲ್ಲ ಹುಟ್ಟುತ್ತಾರೆ ಅಥವಾ ಹೊರಗಿನಿಂದ ಇಲ್ಲಿಗೆ ಯಾರಾದರೂ ಉದ್ಯೋಗಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರ ಒಳಗೂ ಪರಶುರಾಮನೇ ಇರುವುದು. ಯಾಕಂತೇಳಿದ್ರೆ ಪ್ರತಿಯೊಬ್ಬ ಹುಟ್ಟುವಾಗ 21ನೇ ಸುತ್ತಿಗೆ ನಾವಿಲ್ಲಿ ಹುಟ್ಟಿ ಬರ್ತೇವೆ. 700 ವರ್ಷಕ್ಕೆ ಒಂದು ಸಲ ಪ್ರತಿಯೊಬ್ಬ ಸಹ ಹುಟ್ಲಿಕ್ಕುಂಟು ಇಲ್ಲಿ. ಹಾಗಾದ್ರೆ ಅವ 700 ವರ್ಷ ವಂಶವಾಹಿನಿಯಲ್ಲಿ ಹರಿದುಕೊಂಡು ಬರುವಾಗ ಆ 20 ಜನರು ಅಂತೇಳಿ ಯಾರೋ ಒಬ್ಬ ಹಿಂದೆ ಇದ್ದ, ಅವನ ಮಗ, ಮಗನ ಮಗ, ಹೀಗೆ ಕೆಳಗೆ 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 ಇಳಿದು 21ನೆಯವನಾಗಿ ನಾನು ಹುಟ್ಟಿ ಬರ್ತೇನೆ. ಹಾಗಾದ್ರೆ ಪ್ರತಿಯೊಬ್ಬರು ಈಗ ಯಾರೆಲ್ಲ ಇದ್ದೀರಿ ಅವರೆಲ್ಲರೂ 21ನೆಯವರಾಗಿ ಹುಟ್ಟಿ ಬಂದವರು. ಅದಕ್ಕೆ ಪರಶುರಾಮ 21 ಸತ್ತು ಭೂಪ್ರದಕ್ಷಿಣೆ ಬಂದ. ಹೀಗೆ ಇಂಥ 21ನೆಯ ಸುತ್ತಿನಲ್ಲಿ ನಾವೀಗ ಇರುವಾಗ ಹಿಂದೆ ಇದ್ದಂಥ ಅಧಮ ಕ್ಷತ್ರಿಯರು ಅಂತ ಯೋಗದ ಸ್ಥಿತಿಯನ್ನು ಅಭ್ಯಾಸ ಮಾಡ್ತಾ ಇದ್ದಂಥ ದಶರಥನನ್ನು ಕೊಲ್ಲಿಲ್ಲ ಪರಶುರಾಮ, ಬ್ರಾಹ್ಮಣ ಅಂತೇಳಿ ರಾವಣನನ್ನು ಕೊಲ್ಲಿಲ್ಲ ಪರಶುರಾಮ. ಯಾಕೆ ಅವ ಜ್ಞಾನದ ಸ್ಥಿತಿಯಲ್ಲಿ ಹೋಗುವ. ಹಾಗೆ ಇನ್ನು ಯೋಗದ ಸ್ಥಿತಿಯಲ್ಲಿದ್ದಂಥ ಜನಕನನ್ನು ಕೊಲ್ಲಿಲ್ಲ. ಮತ್ತೆ ಯಾರನ್ನು ಕೊಂದ? ಯಾರು ನಮ್ಮ ಒಳಗೆ ಅಧಮ ಕ್ಷತ್ರಿಯರಂತ ಇದ್ದಾರೆ, ಅಂದ್ರೆ ನಾವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ತಡೆಯಾಗಿ ಯಾವುದೆಲ್ಲ ಇಲ್ಲಿ ಉಂಟು ಅದನ್ನು ಅವ ತೆಗ್ದ.
ಇನ್ನು ಇವತ್ತಿನ ಭಾಷೆಯಲ್ಲಿ ಹೇಳುವುದಿದ್ರೆ ರಾಜಕಾರಣಿಗಳೆಲ್ಲರೂ ಅವರು ಯುದ್ಧ ಮಾಡಿ ಹಿಂದಿನ ರಾಜರಾಗಿ ಶೌರ್ಯದಿಂದ ಪರಾಕ್ರಮದಿಂದ ಅವರು ರಾಜಕಾರಣಿಗಳಾದದಲ್ಲ. ಇದೆಲ್ಲವೂ ಬೇರೆ ವ್ಯವಸ್ಥೆ ಈಗ. ಈಗ ಇವರೆಲ್ಲರೂ ಇಲ್ಲಿ ಅಧಮ ಕ್ಷತ್ರಿಯರೇ ಆಗ್ತಾರೆ. ಯಾಕಂದ್ರೆ ಇಲ್ಲಿ ಶೌರ್ಯದಿಂದ ಪರಾಕ್ರಮದಿಂದ ಯಾರು ಹೋಗ್ತಾನೆ ಅವ ಕ್ಷತ್ರಿಯ. ಹೀಗೆ ಪ್ರಪಂಚದಲ್ಲೆಲ್ಲ ಕಡೆಯೂ ಇಂಥ ಅಧಮ ಕ್ಷತ್ರಿಯತ್ವ ಇದೆ. ಅಂಥ ಅಧಮ ಕ್ಷತ್ರಿಯರನ್ನು ಕೊಲ್ಬೇಕು ಅಂತ ಹೇಳಿದ್ರೆ ಅವರು ಇಲ್ಲ, ಇವ ಮಾತ್ರ ಇದ್ದಾನೆ ಅಂತ ಆಗ್ಬೇಕು. ಇದು ಯೋಗದ ಕತೆ, ಯಾರೋ ಒಬ್ಬ ವ್ಯಕ್ತಿಯ ಕತೆ ಅಲ್ಲ, ಪ್ರತಿಯೊಬ್ಬನ ವ್ಯಕ್ತಿತ್ವದ ಕತೆ. ಪ್ರತಿಯೊಬ್ಬನ ಒಳಗೂ ಪರಶುರಾಮನೇ ಕಾರ್ಯಾಚರಿಸುವುದು. ಇಂತಹ ಪರಶುರಾಮ ರತ್ನಗಿರಿಯ ಗುಡ್ಡದ ಮೇಲೆ ನಿಂತು ಕೊಡಲಿಯನ್ನು ಬೀಸಿದ, ಕನ್ಯಾಕುಮಾರಿಯವರೆಗೆ ಕೊಡಲಿ ಹೋಯಿತು. ಹಾಗೆ ಈ ಭೂಪ್ರದೇಶ ಏನುಂಟು ಅದು ನೀರಿನ ಒಳಗೆ ಇತ್ತು, ಅದೀಗ ನೀರಿನಿಂದ ಮೇಲೆ ಬಂತು. ಮೇಲೆ ಬಂದಾಗ ಸಮುದ್ರದ ನೀರು ಆ ಇಡೀ ಭೂಪ್ರದೇಶವನ್ನು ಒತ್ತಿ ಹಿಡಿದಿದೆ ಪಶ್ಚಿಮ ಘಟ್ಟಕ್ಕೆ. ಇಲ್ಲಿಯವರೆಗೆ ಇದ್ದಂಥ ಆ ಗುರುತ್ವಾಕರ್ಷಣ ವಲಯ ಏನುಂಟು ಅದು ಭೂಮಿಯ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತದೆ. ಹಾಗೆ ಉತ್ತರದಿಂದ ಹಾಗೆ ಒಳಮುಖವಾಗಿ ಇಳಿದು ವಿದ್ಯುತ್ ಕಾಂತೀಯ ತರಂಗಾಗಿ ಭೂಮಿಯ ಮಧ್ಯಭಾಗದಿಂದ ಕೆಳಗೆ ಇಳಿದು ಮತ್ತೆ ಹಾಗೆ ದಕ್ಷಿಣಕ್ಕೆ ಹೋಗಿ ಮತ್ತೆ ಅದು ಮೇಲ್ಮುಖವಾಗಿ ಚಲಿಸ್ತದೆ. ಆದರೆ ಈ ಭೂಮಿಯಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಮರ ಗಿಡಗಳು ಏನೆಲ್ಲ ಇದೆ ಅವೆಲ್ಲ ವಸ್ತುಗಳ ಸುತ್ತಲೂ ಒಂದು ಅಣುವನ್ನು ತೆಗೆದುಕೊಂಡ್ರೆ ಅದರ ಸುತ್ತಲೂ ಒಂದು ಲಿಂಗ ಶರೀರ ಇದೆ. ಆ ಲಿಂಗ ಶರೀರ ಉತ್ತರದಿಂದ ದಕ್ಷಿಣಕ್ಕೆ ಹರಿಯುತ್ತದೆ. ಹಾಗೆ ದಕ್ಷಿಣದಿಂದ ವಿದ್ಯುತ್ ಕಾಂತೀಯ ತರಂಗ ಆಗಿ ಶರೀರದ ಮಧ್ಯದಿಂದ ಉತ್ತರದ ಕಡೆಗೆ ಹರಿಯುತ್ತದೆ. ಇನ್ನು ಇದೇ ಸ್ಥಿತಿಯಲ್ಲಿರುವಂತಹ ಭೂಪ್ರದೇಶ ನಮ್ಮ ಈ ಪರಶುರಾಮ ಸೃಷ್ಟಿ. ನಮ್ಮ ಪರಶುರಾಮ ಸೃಷ್ಟಿಯ ದಕ್ಷಿಣ ಯಾವುದು ಕೇಳಿದ್ರೆ ಅದು ರತ್ನಗಿರಿ. ನಮ್ಮ ಪರಶುರಾಮ ಸೃಷ್ಟಿಯ ಉತ್ತರ ಯಾವುದು ಕೇಳಿದ್ರೆ ಅದೀಗ ಕನ್ಯಾಕುಮಾರಿ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ವೇಳೆ ಉತ್ತರ ಮತ್ತೆ ದಕ್ಷಿಣ ಹಾಗೆ ಇಲ್ಲದೆ ಇರ್ತಿದ್ರೆ ಅದು ರಿಪಲ್ಷನ್ ಆಗ್ತದೆ, ಅದು ದೂರ ದೂಡಲ್ಪಡ್ತದೆ. ಸೊ ಇಲ್ಲಿಗೆ ಅದು ದೂರ ದೂಡಲ್ಪಡ್ಲಿಲ್ಲ, ಅದು ಅಂಟಿಕೊಂಡಿದೆ ಅಂತ ಹೇಳಿ. ಆದ್ರೆ ಒಂದು ಎರಡು ಅಯಸ್ಕಾಂತವನ್ನು ತೆಗೆದುಕೊಂಡು ಉತ್ತರ ಧ್ರುವ ಮತ್ತೆ ಉತ್ತರ ಧ್ರುವ ಒಟ್ಟಿಗೆ ಇಡ್ಲಿಕ್ಕೆ ಆಗುದಿಲ್ಲ. ಉತ್ತರ ಧ್ರುವಕ್ಕೆ ದಕ್ಷಿಣ ಧ್ರುವ, ದಕ್ಷಿಣ ಧ್ರುವಕ್ಕೆ ಉತ್ತರ ಧ್ರುವವನ್ನು ಇಟ್ಟರೆ ಮಾತ್ರ ಅದು ಅಂಟಿಕೊಂಡು ನಿಲ್ತದೆ. ಹಾಗೆ ನಮ್ಮ ಈ ಪರಶುರಾಮ ಸೃಷ್ಟಿ ಏನುಂಟು, ಆ ಪರಶುರಾಮ ಸೃಷ್ಟಿಯ ಇಡೀ ಭೂಪ್ರದೇಶ ಅದೀಗ ದಕ್ಷಿಣೋತ್ತರವಾಗಿ ಉಂಟು. ಅದಕ್ಕೋಸ್ಕರ ದಕ್ಷಿಣದ ಕೇರಳವನ್ನು ದೇವನಾಡು ಅಂತ ಹೇಳುವುದು. ದಕ್ಷಿಣದಿಂದ ಮೇಲ್ಭಾಗಿ ಉತ್ತರದ ಜಾಗಕ್ಕೆ ನಾವೀಗ ಭೂತಗಳ ನಾಡು ಅಂತ ಹೇಳುದು. ಇನ್ನು ಇಂಥ ಪರಶುರಾಮ ಸೃಷ್ಟಿಯಲ್ಲಿ ಆ ಪರಶುರಾಮ ತತ್ವವು ಇಲ್ಲಿದೆ. ಹಾಗೆ ಅದಕ್ಕೆ ಸಂಬಂಧಪಟ್ಟ ಒಂದು ಲಿಂಗ ಶರೀರವೂ ಇದೆ. ಈ ಲಿಂಗ ಶರೀರ ಗುರುತ್ವಾಕರ್ಷಣ ವಲಯ. ಇನ್ನು ಆ ಪರಶುರಾಮ ತತ್ವ, ವಿಷ್ಣು ತತ್ವ ಏನು ಇದಕ್ಕೆ ವಿದ್ಯುತ್ಕಾಂತೀಯ ತರಂಗ ಅಂತ ಹೆಸರು. ಪರಿಪಾಲನಾ ತತ್ವಕ್ಕೆ ಅಧಿಪತಿ ಅಂತ. ಅದು ಪ್ರಕೃತಿ. ಅದು ನಮ್ಮ ಇಡೀ ಸುತ್ತಮುತ್ತ ಏನು ಪ್ರಕೃತಿಯನ್ನು ನೋಡ್ತೇವೆ, ಎಲ್ಲಿ ಏನೆಲ್ಲ ಅಲ್ಲಿ ಜೀವಾಂಕುರ ಆಗಿದೆ, ಇದೆಲ್ಲ ಪ್ರಕೃತಿಯು ಆ ವಿಷ್ಣು ತತ್ವದಿಂದ. ಇನ್ನು ಆ ವಿಷ್ಣು ತತ್ವ ಇಲ್ಲಿ ಚಿರಂಜೀವಿ ತತ್ವ, ಅವ ಎಲ್ಲಿ ಹೋಗ್ಲಿಕ್ಕಿಲ್ಲ ಇಲ್ಲಿಂದ, ಇನ್ನು ವೈಕುಂಠಕ್ಕೆಲ್ಲ ಹೋಗ್ಲಿಕ್ಕಿಲ್ಲ, ಅದು ಇಲ್ಲೇ ಇರುವಂಥದ್ದು. ಹಾಗಿರುವಾಗ ಇಲ್ಲಿ ಬದುಕನ್ನು ಕಟ್ಟಿಕೊಂಡಂತ ಎಲ್ಲ ಜನಾಂಗಗಳ ಒಳಗೂ ಇರುವಂತ ಪರಶುರಾಮ ಈಗ ಎಲ್ಲೂ ಹೋಗ್ಲಿಕ್ಕಿಲ್ಲ, ಅವ ಇಲ್ಲೇ ಇರುವುದು. ಇನ್ನು ಇಂಥ ಪರಶುರಾಮ ಯಾರು? ಕುಶರಾಜನ ಮಗ ಗಾದಿರಾಜ ಅಂತ. ಈ ಗಾದಿರಾಜನ ಪತ್ನಿಯ ಹೆಸರು ಸುಕನ್ಯೆ. ಇಂಥ ಸುಕನ್ಯೆಗೆ ಒಬ್ಬಳೇ ಮಗಳು ಸತ್ಯವತಿ ಅಂತ. ಇಂಥ ಸತ್ಯವತಿಯನ್ನು ರುಚಿಕಾ ಮಹರ್ಷಿಗೆ ಮದುವೆ ಮಾಡಿಕೊಡ್ತಾರೆ. ಇನ್ನು ಈ ರುಚಿಕಾ ಮಹರ್ಷಿ ಮತ್ತೆ ಸತ್ಯವತಿಯರಿಗೂ ಮಕ್ಕಳಾಗ್ಲಿಲ್ಲ. ಇನ್ನು ರುಚಿಕಾ ಮಹರ್ಷಿ ಮಕ್ಕಳನ್ನು ಪಡೆಯಲಿಕ್ಕೋಸ್ಕರ ಯಜ್ಞ ಯಾಗಾದಿಗಳನ್ನು ಮಾಡಿ ಅದರಲ್ಲಿ ಸಿಕ್ಕಿದಂಥ ಎರಡು ಫಲವನ್ನು ತರ್ತಾನೆ. ಒಂದು ಫಲವನ್ನು ತನ್ನ ಪತ್ನಿಗೂ, ಇನ್ನೊಂದು ಫಲವನ್ನು ಆ ಪತ್ನಿಯ ತಾಯಿ ಸುಕನ್ಯಲಿಗೂ ಕೊಡಲಿಕ್ಕೆ ಅದನ್ನು ಸತ್ಯವತಿಯ ಕೈಯಲ್ಲಿ ಕೊಡ್ತಾನೆ. ಇದರಲ್ಲಿ ಈ ಫಲದಲ್ಲಿ ಒಂದು ಕ್ಷತ್ರಿಯ ಮಗು ಇತ್ತು, ಇನ್ನೊಂದು ಬ್ರಾಹ್ಮಣ ತೇಜಸ್ಸಿನ ಮಗು ಹುಟ್ಟುವಂಥ ಫಲ. ಕ್ಷತ್ರಿಯ ತೇಜಸ್ಸನ್ನು ಕ್ಷತ್ರಿಯರೇ ಆದಂಥ ತನ್ನ ತಾಯಿಗೆ ಆ ಮಗು ಹುಟ್ಟಬೇಕಿತ್ತು. ಹಾಗೆ ಇನ್ನು ಯೋಗಿಯ ಸ್ಥಿತಿಯ ಮಗು ಸತ್ಯವತಿಗೆ ಹುಟ್ಟಬೇಕಿತ್ತು. ಆದರೆ ಸತ್ಯವತಿ ಕೊಡುವಾಗ ಅದು ಅದಲು ಬದಲಾಗ್ತದೆ. ಈಗ ಯೋಗಿಯ ಸ್ಥಿತಿಯಲ್ಲಿ ಹುಟ್ಟುವಂಥ ಮಗು ಸತ್ಯವತಿಯ ಗರ್ಭದಲ್ಲಿ ಬೆಳೀತದೆ. ಯೋಗಿಯ ತತ್ವದಲ್ಲಿ ಹುಟ್ಟಬೇಕಾದಂಥ ಮಗು ಈಗ ಸುಕನ್ಯಲ ಗರ್ಭದಲ್ಲಿ ಬೆಳೀತದೆ. ಹಾಗೆಯೇ ಇಲ್ಲಿ ಇದರ ಅರಿವಾದಂಥ ಸತ್ಯವತಿ ರುಚಿಕಾ ಮಹರ್ಷಿ ಹತ್ರ ಅಂತೇಳಿ ತನ್ನ ಗಂಡನ ಹತ್ರ ಹೇಳ್ತಾಳೆ, ಹೀಗೆ ಹೀಗೆ ಕೊಟ್ಟಂತ ಆ ಫಲ ಅದಲು ಬದಲಾಗಿದೆ, ಈಗ ನನಗೆ ನನ್ನ ಹೊಟ್ಟೆಯಲ್ಲಿ ಯೋಗಿಯಾದಂಥ ಮಗನೇ ಹುಟ್ಟಬೇಕು, ನನಗೆ ಕ್ಷತ್ರಿಯ ಮಗು ಬೇಡ. ಹಾಗೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಅದನ್ನು ತಡೆ ಹಿಡಿದು ಅವ ಮುಂದೆ ಹುಟ್ಟುವ ಹಾಗೆ ಮಾಡಿ ಮುಂದೆ ಹುಟ್ಟುವವನನ್ನು ಈಗ ಹುಟ್ಟುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಇಂಥ ಒಂದು ಕ್ರಿಯೆಯನ್ನು ರುಚಿಕಾ ಮಹರ್ಷಿ ಮಾಡ್ತಾನೆ. ಆದ್ದರಿಂದ ಸತ್ಯವತಿಯ ಗರ್ಭದಲ್ಲಿ ಜಮದಗ್ನಿ ಅನ್ನುವಂಥ ಮಗು ಹುಟ್ಟುತ್ತಾನೆ. ಇನ್ನು ಜಮದಗ್ನಿಗೆ ಮತ್ತೆ ಐದನೇ ಮಗನಾಗಿ ಪರಶುರಾಮ ಬರುವುದು. ಇದೆಲ್ಲವೂ ಯೋಗದ ಕತೆ ಅಂತೇಳಿದರೆ ಮೊದಲು ಚಕ್ರಗಳನ್ನು ಜಾಗೃತ ಮಾಡಬೇಕು, ಅದರ ನಂತರ ನಾವು ಲಿಂಗ ಶರೀರವನ್ನು, ಲಿಂಗ ಶರೀರದಲ್ಲಿರುವಂತಹ ಪರಶುರಾಮ ತತ್ವವನ್ನು ತಿಳಿದುಕೊಳ್ಬೇಕು. ಒಂದು ವೇಳೆ ನಾವು ಮೊದಲೇ ಪರಶುರಾಮ ತತ್ವವನ್ನು, ಲಿಂಗ ಶರೀರವನ್ನು ತಿಳಿದುಕೊಂಡೆವು ಅಥವಾ ತಿಳಿಯಿತು ಅಂದಾದರೆ ಆಗಲೇ ನನಗೆ ಹುಚ್ಚಿಡಿಬೇಕು. ಇದು ಯೋಗದ ಕ್ರಿಯೆ, ಅದು ಹಾಗೆ ನೋಡುವ ಕ್ರಿಯೆ ಅಲ್ಲ. ಇಲ್ಲಿ 7 ಚಕ್ರಗಳಂತ ಇದೆ. ಈ 7 ಚಕ್ರಗಳಲ್ಲಿ ವಿದ್ಯುತ್ ಕಾಂತಿಯ ತರಂಗ ಹರಿಯುವಾಗ ಅಲ್ಲಿ 7 ಚಕ್ರಗಳು ಜಾಗೃತ ಆಗ್ತದೆ. ಅದರ ಬೆಳಕನ್ನು, ಪ್ರಭೆಯನ್ನು, ಅಗ್ನಿ ತತ್ವವನ್ನು ಹೊರಸೂಸ್ತದೆ. ಇದಕ್ಕೆ ಹೊಳೆಯುವ ಬೆಂಕಿ, ಜಮತ್ ಅಗ್ನಿ, ಜಮದಗ್ನಿ ಅಂತ ಹೆಸರು. ಯಾರಿಗಾದ್ರೂ ಒಬ್ಬನಿಗೆ ದರ್ಶನ ಬಂತು, ದರ್ಶನ ಬಂದ ತಕ್ಷಣ ಅವ ಕಿರಿಸ್ತಾನೆ, ಬೊಬ್ಬೆ ಹಾಕ್ತಾನೆ.
ಈಗ ಅವನಿಗೆ ನಾವು ಹುಚ್ಚು ಹಿಡಿದಿದೆ ಅಂತೇಳಿ ಹೇಳೋದು. ಯಾಕೆ? ಯಾಕಂದ್ರೆ ಅವ ಅದಕ್ಕಿಂತ ಮೊದಲು ಚಕ್ರಗಳನ್ನು ಕಲೀಲಿಲ್ಲ, ಚಕ್ರದ ಬಗ್ಗೆ ತಿಳಿಲಿಲ್ಲ, ಆ ಸ್ಥಿತಿಯಲ್ಲಿ ನಿಲ್ಲಿಲ್ಲ, ಅದನ್ನು ಜಾಗೃತಗೊಳಿಸಲಿಲ್ಲ. ಇಲ್ಲಿ ಅದನ್ನು ಜಾಗೃತಗೊಳಿಸಬೇಕು. ಅದಕ್ಕೋಸ್ಕರ ಇಲ್ಲಿ ಸತ್ಯವತಿಯ ಗರ್ಭದಲ್ಲಿ ಜಮದಗ್ನಿ ಹುಟ್ಟಿದ. ಹೀಗೆ 7 ಚಕ್ರಗಳು ಜಾಗೃತವಾದಂಥ ಸ್ಥಿತಿಯಲ್ಲಿ ಈಗ ನಮ್ಮ ಶರೀರ ಇದೆ. ಈಗ ನಮಗೆ ಆ ಸ್ಥಿತಿಯಲ್ಲಿ ನಿಲ್ಲಿಕ್ಕಿರುವುದು ಅಂತ ಹೇಳಿದ್ರೆ ಯೋಗ, ಸಾಧನೆ, ಧ್ಯಾನ ಇದನ್ನು ಮಾಡ್ಲಿಕ್ಕಿರುವುದು. ಸೊ ಅಂತಹ ಸಾಧನೆಯನ್ನು ನಾವು ಮಾಡಿದ್ರೆ ಮಾತ್ರ ಇನ್ನು ಮುಂದಿನ ಕತೆ. ಆಗ ಜಮದಗ್ನಿ ಜಮದಗ್ನಿಯಾಗಿ ನಿಂತಾಗ ಏನಾಯಿತು? ಜಮದಗ್ನಿ ಜಮದಗ್ನಿಯಾಗಿ ನಿಂತಾಗ ಜಮದಗ್ನಿಯ ಈ ಶರೀರ ಯಾವುದುಂಟು, ಇವಳೀಗ ರೇಣುಕ. ಹಾಗಾದ್ರೆ ಈ ಜಮದಗ್ನಿಯ ತಾಯಿ ಯಾರು? ಅವಳು ಸತ್ಯವತಿ. ಯಾರು ಸತ್ಯವತಿ? ಸತ್ಯವತಿ ಅಂತ ಹೇಳಿದ್ರೆ ಒಂದು ಜೀವಕೋಶದಲ್ಲಿರುವಂತಹ ನ್ಯೂಕ್ಲಿಯಸ್ ಏನುಂಟು, ಆ ನ್ಯೂಕ್ಲಿಯಸ್ಗೆ ಅಲ್ಲಿ ಸತ್ಯವತಿ ಅಂತ ಹೆಸರು. ಇನ್ನು ಮಹಾಭಾರತದ ಕಥೆಯಲ್ಲಿ ಅದಕ್ಕೆ ಬೇರೆ ಒಂದು ಕಥೆ ಇದೆ. ಇಲ್ಲಿ ಪ್ರತಿ ಒಂದು ಕಥೆಯು 18 ನಮೂನೆಯಲ್ಲಿದೆ. ಇನ್ನು ಶಬರಿಮಲೆ ಹತ್ತುವಾಗ 18 ಮೆಟ್ಟಲು ಹತ್ತಿ ಮೇಲೆ ತತ್ವಮಸಿ ಅಂತ ಆಗಬೇಕಿದ್ರೆ ಈ 18 ಮೆಟ್ಟಲು ಹತ್ತಿದ್ರೆ ಮಾತ್ರ ತತ್ವಮಸಿ, ಇಲ್ಲದಿದ್ರೆ ತತ್ವಮಸಿ ಇಲ್ಲ. ಹಾಗೆ ಗಾದಿ ಮತ್ತೆ ಸುಕನ್ಯರಿಗೆ ಆ ಫಲವನ್ನು ತಿಂದದ್ದರಿಂದ ಅಲ್ಲಿ ವಿಶ್ವಾಮಿತ್ರ ಅಂದ್ರೆ ಕೌಶಿಕ ಮಹಾರಾಜ ಅಂತ ಹುಡ್ತಾನೆ. ಈ ಕೌಶಿಕ ಮಹಾರಾಜ ಮುಂದೆ ತಪಸ್ಸಿನಿಂದ ವಿಶ್ವಾಮಿತ್ರ ಅಂತ ಕರೆದುಕೊಳ್ತಾನೆ. ಇದೆಲ್ಲವೂ ನಮ್ಮ ಹೃದಯ ಗ್ರಂಥಿಯ ಕತೆ. ಅದರ ಮುಖಾಂತರ ಆ ಗಾಯತ್ರಿ ಅನ್ನುವಂಥ ಸಾಧನೆಯನ್ನು ಮಾಡುವ ಕತೆ. ಇದೆಲ್ಲವೂ ಪುನಃ ನಮ್ಮೊಳಗಿನ ಕತೆ. ಇದನ್ನೆಲ್ಲವೂ ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇನೆ. ಈಗ ಈ ಸಾಧನೆಯಲ್ಲಿ 7 ಚಕ್ರಗಳನ್ನುವಂಥ ಹೊಳೆಯುವ ಬೆಂಕಿ ಇದೆ, ಜಮತ್ ಅಗ್ನಿ ಇದೆ. ಅದು ಈಗ ಈ ಶರೀರವನ್ನು ಮದುವೆಯಾಗಿದೆ. ಹಾಗಾದ್ರೆ ಈ ಶರೀರ ಯಾರು ಕೇಳಿದ್ರೆ ಇದು ರೇಣುಕಾ. ಈ ರೇಣುಕಾ ಅಂತ ಹೇಳಿದ್ರೆ ಪ್ರಸೇನಜಿತ್ ರಾಜನ ಮಗಳು ರೇಣುಕಾ. ಅದೇ ರೇಣು ಹೇಳಿದ್ರೆ ನಾವೇಳಿ ಅಣು, ರೇಣು, ತೃಣ, ಕಾಷ್ಟ ಅಂತ ಹೇಳುವಾಗ ಅಲ್ಲಿ ರೇಣು ಅದು ಪರಾಗ. ಹಾಗೆ ಅಂತಹ ಪರಾಗದ ಮುಖಾಂತರ ಈ ಶರೀರದ ಒಂದು ಜೀವಕೋಶ 2, 4, 8, 16, 32 ಹೀಗೆ ಮಲ್ಟಿಪ್ಲಿಕೇಶನ್ ಆಗಿ ಇಡೀ ಶರೀರ ತಯಾರಾಗಿದೆ. ಹೀಗೆ ತಯಾರಾದಂತಹ ಶರೀರ 18 ವರ್ಷ ಆಗುವಾಗ ಇದು ಶರೀರ ಅಂತ ಆಗ್ತದೆ. 18 ವರ್ಷದವರೆಗೆ ಇದಕ್ಕೆ ದೇಹ ಅಂತ ಹೆಸರು. ದೇಹ ಅಂತ ಹೇಳಿದ್ರೆ ಬೆಳೆಯುವುದು, ಅದಕ್ಕೊಂದು ಬೆಳವಣಿಗೆ ಅಂತ ಉಂಟು. 18 ವರ್ಷದ ನಂತರ ಕ್ಷೀಯತೆ ಇತಿ ಶರೀರ, ಅದು ಕ್ಷಯ ಆಗುವುದು, ನಾಶ ಆಗ್ಲಿಕ್ಕೆ ಪ್ರಾರಂಭ ಆಗುವುದು. ಈಗ ಅದನ್ನು ನಾವು ಬೆಳೆಸಿ ನಾವು ಅನ್ನ, ಆಹಾರ, ಒಳ್ಳೆಯ ಗಾಳಿ ಎಲ್ಲ ತೆಗೆದುಕೊಂಡು ದೇಹದಾಢ್ಯತೆಯನ್ನೆಲ್ಲ ಮಾಡಿ ಅದನ್ನು ನಾವು ಉಳಿಸಿಕೊಳ್ಬೇಕು. ಹೀಗೆ ಜಮದಗ್ನಿಯ ಸಾಧನೆಗೋಸ್ಕರ ಇನ್ನು ಇದೆಲ್ಲವೂ ವೈವಸ್ವತ ಮನ್ವಂತರದಲ್ಲಿ ಬರುವಂತ ಸಪ್ತರ್ಷಿಗಳ ಕತೆ. ಈಗ ನಡೆಯುತ್ತಾ ಇರುವುದು ಅದೇ ವೈವಸ್ವತ ಮನ್ವಂತರ. ಇದರಲ್ಲಿ ಜಮದಗ್ನಿ ಇದ್ದಾನೆ, ವಿಶ್ವಾಮಿತ್ರ ಇದ್ದಾನೆ, ವಸಿಷ್ಠ ಇದ್ದಾನೆ, ಅತ್ರಿ, ಅಂಗಿರಸ, ಪುಲಹ, ಪುಲಸ್ತ್ಯ, ಕ್ರತು ಎಲ್ಲರೂ ಇದ್ದಾರೆ ಇಲ್ಲಿ.
ಈಗ ಪ್ರತಿಯೊಬ್ಬರ ಶರೀರದಲ್ಲಿ ಕಾರ್ಯಾಚರಿಸುವಂಥ ವಸ್ತುವಿನ ಕತೆ ಇದು, ಜಾಗೃತವಾಗಿರುವಂಥ ವಸ್ತುವಿನ ಕತೆ. ನಮಗಿಲ್ಲಿ ದೇಹ ಭಾವ ಬಿಡಲಿಕ್ಕೆ ಮಾತ್ರ ಇರುವುದು. ಇಂಥ ರೇಣುಕೆ ಜಮದಗ್ನಿಯ ಈ ಪೂಜಾ ಕೈಂಕರ್ಯಗಳಿಗಾಗಿ ನೀರು ತರಲಿಕ್ಕೆ ನದಿಯ ಬದಿಗೆ ಹೋಗ್ತಾಳೆ. ನದಿಯ ಉಸುಕಿನಿಂದ ಮಡಕೆಯನ್ನು ತಯಾರಿಸಬೇಕು ಅವಳು. ಆಗ ಅಂಥ ತಪಶಕ್ತಿ ಅವಳಲ್ಲೂ ಇರಬೇಕು. ಹಾಗೆ ಆ ಉಸುಕಿನಿಂದ ಮಡಕೆಯನ್ನು ತಯಾರಿಸುವಂಥ ಆ ಹೊತ್ತಿಗೆ ಆ ನದಿಯಲ್ಲಿ ಜಲಕ್ರೀಡೆಯಾಡ್ಲಿಕ್ಕೋಸ್ಕರವೇ ಬಂದಂಥ ಗಂಧರ್ವ ಮತ್ತೆ ಅವನ ಸಖಿಯರು, ಇದನ್ನು ಕಂಡಂಥ ರೇಣುಕೆಯ ಮನಸ್ಸು ಒಂದು ಕ್ಷಣಕ್ಕೆ ಚಂಚಲ ಆಯಿತು. ಈಗ ಅವಳು ಮಡಕೆ ಮಾಡ್ಲಿಕ್ಕೆ ಹೋಗ್ತಾಳೆ, ಮಡಕೆ ಮಡಕೆ ಆಗುದಿಲ್ಲ, ಅದೆಲ್ಲ ಹುಡಿ ಹುಡಿಯಾಗಿ ಕೆಳಗೆ ಬೀಳ್ತಾ ಉಂಟು. ಏನು ಪ್ರಯತ್ನಿಸಿದ್ರು ಮಡಕೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದರ ಅರ್ಥ ಈ ರೇಣುಕ ಅನ್ನುವಂಥ ಏನು ಶಬ್ದ ಹೇಳಿದೆ ನಾನು, ರೇಣು ಹೇಳಿದ್ರೆ ಒಂದು ಕಣ, ಅದು ಪರಾಗದ ಕಣ. ಈಗ ಅದರ ಮುಖಾಂತರ ಅವಳು ಈಗ ಈ ಶರೀರವನ್ನು ತಯಾರಿಸಿದ್ಲು ಅಂದ್ರೆ ಇದೀಗ ಮಡಕೆ. ಈಗ ಅದಕ್ಕೆ ಹಾಗೆ ಅಂತ ಒಂದು ಸ್ಥಿತಿ ಇಲ್ಲ ಈಗ. ಯಾಕಂದ್ರೆ ಈಗ ಅಲ್ಲಿ ಜೀವಕೋಶಗಳನ್ನು ಒಟ್ಟಿಗೆ ಸೇರಿಸಿ ಮಡಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ರೇಣುಕಾ ಕ ಅಂತೇಳಿ ಕ ಪ್ಲಸ್ ಆ ಕ ಅಂದ್ರೆ ಅದು ಶಿವಶಕ್ತಿ ಯುಕ್ತಗೊಳಿಸುವುದಂತ. ಎಲ್ಲಿ ಅದು ಆಕಾಶ ತತ್ವದಲ್ಲಿ, ಅದಕ್ಕೆ ಕ ಅಂತ. ಇಂಥ ಈ ಶರೀರ ಈಗ ಆ ಮಡಕೆಯನ್ನು ತಯಾರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇಲ್ಲಿ ಯಾವುದೋ ಒಂದು ನದಿ ಹರಿತಾ ಇತ್ತು, ಆ ನದಿಯ ನೀರಿನಲ್ಲಿ ಗಂಧರ್ವ, ಗಂಧರ್ವ ಅಂತೇಳಿ ಈಗ ನಾನು ಎಚ್ಚರದಲ್ಲಿ ಯಾರಿದ್ದೇನೆ ಅಂತ ಒಂದು ಗಂಧರ್ವ ಅಂದ್ರೆ ಗಮ್ ಅನ್ನುವಂಥ ಈ ಶರೀರವನ್ನು ದಾ ಅಂದ್ರೆ ಧರಿಸಿದವ ಅವ. ಎಚ್ಚರದಲ್ಲಿ ನಾವೆಲ್ಲರೂ ಅಲ್ಲೇ ಈಜಾಡ್ತಾ ಇರುವುದು. ಆದ್ರೆ ಇದೀಗ ಎಚ್ಚರದ ಸ್ಥಿತಿಯಲ್ಲ, ಇದು ಯೋಗದಲ್ಲಿ ಒಳಗಿನ ಸ್ಥಿತಿ. ಆ ಒಳಗಿನ ಸ್ಥಿತಿಯಲ್ಲಿ ಈ ಶರೀರ ಮತ್ತೆ 7 ಚಕ್ರಗಳನ್ನುವಂತಹ ಜಮದಗ್ನಿ ಪತಿ ಪತ್ನಿಯರಾಗಿದ್ದಾರೆ. ಇಂತಹ ಜಮದಗ್ನಿ ಮತ್ತೆ ರೇಣುಕೆಯರಿಗೆ 5 ಜನ ಮಕ್ಕಳಿದ್ದಾರೆ. ಈ 5 ಜನ ಮಕ್ಕಳು ಯಾರು ಕೇಳಿ, ಪುನಃ ಈ ಶರೀರದಲ್ಲಿ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಅಂತ ಪಂಚಭೂತಗಳಿದೆ, ಈ ಪಂಚತತ್ವಗಳಿದೆ. ಅದು ಈ ಶರೀರದ ಸ್ಥಿತಿಗೆ ಕಾರಣೀಭೂತವಾದಂಥದ್ದು. ವಸು, ವಿಶ್ವವಸು, ಬೃಹುದ್ಯಾನು, ಭೃತ್ವಕ್ಕಾನ್ವ, ಇವನನ್ನು ರುಮನ್ವತ್, ಸುಸೇನ ಈ ಹೆಸರಿನಿಂದಲೂ ಕರೆದಂಥದ್ದಿದೆ. ಇನ್ನು 5ನೇ ಮಗ ಪರಶುರಾಮ ಅಂತ. ಇಂದಿನ ಸಂಚಿಕೆಯ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.